ನಮಸ್ಕಾರ. ದಾರಿಯಲ್ಲಿ ಹೋಗುವಾಗ ಅಕಸ್ಮಾತಾಗಿ ಆಕಸ್ಮಿಕವಾಗಿ ದುಡ್ಡು ಸಿಕ್ಕರೆ ಕಾಯಿನ್ಸನ್ನು ಆಗ್ಬೋದು, ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಕಾಯಿನು, ಇಪ್ಪತ್ತು ರೂಪಾಯಿ ಕಾಯಿನ್ ಆಗ್ಬೋದು, ನೋಟುಗಳಾಗ್ಬೋದು. ಹಣ ಸಿಕ್ಕರೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಬೆಳ್ಳಿ ಸಿಕ್ಕರೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಬಂಗಾರ ಸಿಕ್ಕರೂ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಸರ್, ಬಂಗಾರ ಸಿಗಬಾರ್ದು ಅಂತ ಹೇಳ್ತಾರೆ ಗುರುಗಳೇ, ಬಂಗಾರ ಸಿಗಬಾರ್ದು ಅಂತಾರೆ, ಬಂಗಾರ ಸಿಕ್ಕರೆ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ವಾಡಿಕೆ ಮಾತುಗಳು ಕೇಳಿದ್ದೀವಿ. ಬಂಗಾರ ಸಿಕ್ಕರೆ ಯಾವುದಾದ್ರೂ ದೇವಸ್ಥಾನದ ಉಂಡಿಗೆ ಹಾಕಬೇಕು ಅಂತ ಹೇಳ್ತಾರೆ. ಬಂಗಾರ ಸಿಕ್ಕರೆ ತರಬಾರ್ದಂತೆ ಮನೆಗೆ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಏನು ಮಾಡೋದು ಗುರುಗಳೇ ಅಂದರೆ, ಬಂಗಾರ ಸಿಕ್ಕರೆ ಶುಭ ಫಲನೇ. ನಿಮಗೆ ಆ ಥರ ಏನಾರ ಮೂಢನಂಬಿಕೆ ಇದ್ದರೆ ಬೆಳ್ಳಿ ಬಂಗಾರದ ಅಂಗಡಿಗೆ ಹೋಗ್ಬಿಟ್ಟು ಆ ಬಂಗಾರ ಕೊಟ್ಟು ದುಡ್ಡು ಇಸ್ಕೊಂಡು ಮನೆಗೆ ಬರ್ರಿ. ಅರ್ಥ ಆಯ್ತಾ? ದೇವಸ್ಥಾನದ ಉಂಡಿಗೆ ಹಾಕೋ ಬದಲು ಬೆಳ್ಳಿ ಬಂಗಾರದ ಅಂಗಡಿಗೆ ಹೋಗಿ ಆ ಬಂಗಾರನ ಕೊಟ್ಟು ಕ್ಯಾಶ್ ದುಡ್ಡು ಇಸ್ಕೊಂಡು ಮನೆಗೆ ಬನ್ನಿ, ಶುಭ ಫಲ ಪ್ರಾಪ್ತಿ ಆಗುತ್ತಲ್ವೇ? ಹಂಗಾಗಿ ದುಡ್ಡು ಸಿಕ್ಕರೆ, ಬೆಳ್ಳಿ ಸಿಕ್ಕರೆ, ಬಂಗಾರ ಸಿಕ್ಕರೆ, ದಾರಿಯಲ್ಲಿ ಹೋಗುವಾಗ ಆಕಸ್ಮಿಕವಾಗಿ ಅಚಾನಕ್ಕಾಗಿ ಸಿಕ್ಕರೆ ಖಂಡಿತವಾಗ್ಲೂ ಶುಭ ಫಲ ಒಳ್ಳೆಯದಾಗೇ ಆಗುತ್ತೆ. ಮೂಢನಂಬಿಕೆಯಲ್ಲಿ ಬದುಕಕ್ಕೆ ಹೋಗ್ಬಿಡಿ. ಇನ್ನು ದಾರಿಯಲ್ಲಿ ಹೋಗುವಾಗ ಆಕಸ್ಮಿಕವಾಗಿ ಆವ್ರಾಣಿ ನೋಡಿದರೆ, ಮುಂಗುಸಿ ನೋಡಿದರೆ, ಕೆರೆ ಹಾವು ನೋಡಿದರೆ, ಜರಿ ನೋಡಿದರೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಶುಭ ಪ್ರಾಪ್ತಿ. ನೋಡಿ, ನಿಮ್ಮ ಮನೆಯಲ್ಲಿ ಹೊಸಲು ಎಂಟ್ರೆನ್ಸ್ ಡೋರು, ಮಹಾದ್ವಾರದ ಹೆಬ್ಬಾಗಿಲು ಕೆಳಗಡೆ ಹೊಸಲಿನ ಮೇಲೆ ಕಪ್ಪು ಇರುವೆಗಳು ಸದಾ ಓಡಾಡ್ತಿದ್ರೆ, ಕತ್ತಿ ಹಿಡ್ಕೊಂಡು, ಬಿಳೀ ಕತ್ತಿ ಹಿಡ್ಕೊಂಡು ಕಪ್ಪು ಇರುವೆಗಳು ಸಿಕ್ಕಾಪಟ್ಟೆ ಓಡಾಡ್ತಿದ್ರೆ ಖಂಡಿತವಾಗ್ಲೂ ಶುಭ ಫಲ ಪ್ರಾಪ್ತಿಯಾಗುತ್ತೆ, ದುಡ್ಡಿನ ಫಲ ಪ್ರಾಪ್ತಿಯಾಗುತ್ತೆ ಖಂಡಿತವಾಗ್ಲೂ. ಮತ್ತು ಊಟ ಮಾಡುವಾಗ ಊಟದಲ್ಲಿ ಕೂದಲು ಸಿಗೋದು, ಕಲ್ಲು ಸಿಕ್ಕರೆ ಖಂಡಿತವಾಗ್ಲೂ ಇದು ಶುಭ ಫಲ, ದುಡ್ಡಿನ ಫಲ ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಇವೆಲ್ಲ ಶಕುನಶಾಸ್ತ್ರದಲ್ಲಿ ಹೇಳ್ತಾ ಹೋಗ್ತಾರೆ. ಈಗ ನೋಡಿ, ನಾವು ಜ್ಯೋತಿಷ್ಯಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ದೇವರುಗಳಲ್ಲ, ಪವಾಡ ಪುರುಷರುಗಳಲ್ಲ. ಅರ್ಥ ಆಯ್ತಾ? ಖಂಡಿತವಾಗ್ಲೂ ಈ ವಿಚಾರದಲ್ಲಿ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವ್ರಿಗೆ, ಆ ರಾಶಿ ನಕ್ಷತ್ರದವ್ರಿಗೆ ಅಂತೇನಿಲ್ಲ, ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಈ ರೀತಿ ಸಿಂಪ್ಟಮ್ಸುಗಳು ಕಾಣಿಸ್ಕೊಂತು ಅಂದರೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ದುಡ್ಡಿನ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರದ ವಿಚಾರದಲ್ಲಿರ್ಬೋದು, ಕೃಷಿ ವಿಚಾರದಲ್ಲಿರ್ಬೋದು, ಹಣದ ವಿಚಾರದಲ್ಲಿರ್ಬೋದು, ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಶುಭ ಫಲ ಖಂಡಿತವಾಗ್ಲೂ ಪ್ರಾಪ್ತಿಯಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.